Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ನಾಳೆಯ ದಿನ, ಅಂದರೆ ನಾಳೆಯ ದಿನ ಜುಲೈ ಹತ್ತನೇ ತಾರೀಕು, ಆಷಾಢ ಮಾಸದ ಜುಲೈ ಹತ್ತನೇ ತಾರೀಕು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯ ದಿನ ನೀವು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ನೀವು ಸ್ನಾನ ಮಾಡುವಂತಹ ಒಂದು ನೀರಿಗೆ ಈ ಎರಡು ವಸ್ತುಗಳಲ್ಲಿ, ಅಂದರೆ ನಾನು ಇವತ್ತು ತೋರಿಸ್ಕೊಡ್ತೀನಿ, ಆ ಎರಡು ವಸ್ತುಗಳಲ್ಲಿ ಒಂದು ವಸ್ತುನಾರು ನೀವು ಸೇರಿಸ್ಕೊಂಡು, ಅಂದರೆ ಆ ನೀರಿಗೆ ಒಂದು ವಸ್ತುವನ್ನು, ಅಂದರೆ ಎರಡರಲ್ಲಿ ಒಂದು ವಸ್ತುನಾರು ನೀವು ಸೇರಿಸ್ಕೊಂಡು ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆಂದರೆ ನನಗೆ ಈಗ ಇದು ಒಂದು ಗೊತ್ತಾದಂಥ ಒಂದು ವಿಷಯ. ನಾನು ಒಬ್ಬರು ಪುರೋಹಿತರ ಹತ್ರ ಹೋಗಿ ನಾನು ತಿಳ್ಕೊಂಡು ಬಂದಿದ್ದೀನಿ. ನಾವು ತಿಳ್ಕೊಂಡು ನಾನು ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೌದು, ನಾಳೆ ದಿನ ಜುಲೈ ಹತ್ತನೇ ತಾರೀಕು ಗುರು ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ದಿನ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಈ ಎರಡು ವಸ್ತುಗಳಲ್ಲಿ ಒಂದು ವಸ್ತುವನ್ನು ಸೇರಿಸಿ ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಅದರ ಜೊತೆಗೆ ನೀವು ಏಳು ತಲೆಮಾರು ಕೂತು ತಿನ್ನುವಂತಹ ಆಸ್ತಿವಂತರಾಗ್ತೀರಾ. ಅದರ ಜೊತೆಗೆ ಶತ್ರುಗಳು, ನಿಮಗೆ ಶತ್ರುಗಳು ಅನ್ನೋದೇನಾದರೂ ಇದ್ದರೆ ಖಂಡಿತ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಬ್ಬರಲ್ಲ ಒಬ್ಬರು ಶತ್ರುಗಳನ್ನೋದು ಇರ್ತೇ ಇದ್ದೇ ಇರ್ತಾರೆ ಅಲ್ವಾ. ಅಂಥ ಶತ್ರುಗಳ ಒಂದು ಸರ್ವನಾಶನೂ ಆಗುತ್ತೆ. ಅದ್ರ ಜೊತೆಗೆ ನೀವು ಯಾರಿಗಾದರೂ ಕೊಟ್ಟು, ಅಂದರೆ ಹಣವನ್ನು ಕೊಟ್ಟು ನೀವೇನಾದರೂ ಕಳ್ಕೊಂಡಿದ್ರೆ ಅವ್ರಾಗ ಅವರನ್ನೇ ವಾಪಸ್ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಿ ಆ ಹಣನ ನಿಮ್ಮ ಅವರು ನಿಮಗೆ ವಾಪಸ್ ಕೊಡ್ತಾರೆ. ಅದರ ಜೊತೆಗೆ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ನಿಮಗೆ ಯಶಸ್ಸು, ಏಳಿಗೆ, ಮತ್ತು ನಿಮ್ಮ ನಾಳೆ ಹುಣ್ಣಿಮೆ ಇದೆ ಅಲ್ವಾ, ನಾಳೆ ಗುರು ಹುಣ್ಣಿಮೆ ತುಂಬಾ ಕೆಟ್ಟದ್ದು. ಅದರಲ್ಲೂ ಆಷಾಢ ಮಾಸದಲ್ಲಿ ಬಂದಿರುವಂತಹ ಈ ಹುಣ್ಣಿಮೆಗೆ ತುಂಬಾ ಪವರ್ಫುಲ್ ಆದಂತಹ ಶಕ್ತಿ ಇದೆ. ನಾಳೆಯ ದಿನ ನೀವು ಈ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಲವಾರು ಸಮಸ್ಯೆಗಳು, ಗ್ರಹ ದೋಷ ಇದ್ದರೆ, ಜಾತಕ ದೋಷ ಇದ್ದರೆ, ಇಲ್ಲ ನಿಮ್ಮ ಮನೆ ಏಳಿಗೆ ಆಗಬಾರ್ದು ಅಂತ ಏನಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ನಿಮ್ಮ ಮನೆ ಮೇಲೆ ಏನಾದರೂ ಬಿದ್ದಿದ್ರೆ, ಇಂತೆಲ್ಲ ಹಲವಾರು ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ನಾಳೆಯ ದಿನ ಈ ಒಂದು ಸ್ನಾನ ಮಾಡುವಂತಹ ನೀರಿಗೆ ಎರಡು ವಸ್ತುಗಳನ್ನ ಸೇರಿಸ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ದೋಷಗಳು, ಸಮಸ್ಯೆಗಳು ಎಲ್ಲವನ್ನು ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಎಷ್ಟು ಒಳ್ಳೆ ಟಾಪಿಕ್ಕು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಆ ವಸ್ತುಗಳನ್ನ ಯಾವ ರೀತಿ ಬಳಸ್ಕೊಳ್ಳೋದು, ನಾಳೆಯ ಯಾವ ಸಮಯದಲ್ಲಿ ನಾವು ಅದನ್ನ ಬಳಸ್ಕೊಂಡು ಯಾವುದೆಲ್ಲ ಉಪಯೋಗಗಳನ್ನ ಪಡ್ಕೋಬೋದು ಅಂತ ಅನ್ನೋದನ್ನ ಈಗ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ಅದನ್ನ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನಾಳೆ ಜುಲೈ ಹತ್ತನೇ ತಾರೀಕು ಆಷಾಢ ಮಾಸದ ಮೊದಲ ಒಂದು ಹುಣ್ಣಿಮೆ ಬಂದಿದೆ ಅಲ್ವಾ. ಈ ಹುಣ್ಣಿಮೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿಯೂ ಸಹ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿಕೊಳ್ಳುವಂತಹ ಒಂದು ಯಾವುದೇ ಒಂದು ಮನೆಯಲ್ಲಿ ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ಹಾಗಾದರೆ ನಾಳೆಯ ದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ, ಅಂದರೆ ನೀವು ಬೆಳಿಗ್ಗೆನೆ ಎದ್ದು ನಾಳೆ ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಬೆಳಿಗ್ಗೆನೆ ಎದ್ದು, ಅಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಹತ್ತು ಗಂಟೆ ಒಳಗಡೆನೆ ಮುಗಿಸ್ಕೋಬೇಕಾಗುತ್ತೆ. ಬೆಳಿಗ್ಗೆನೆ ಎದ್ದು ನೀವು ಮನೆ ಕ್ಲೀನ್ ಮಾಡ್ತೀರಲ್ವ, ಮನೆ ಕ್ಲೀನ್ ಮಾಡುವಂತಹ ಒಂದು ನೀರಿಗೆ ನೀವು ಸ್ವಲ್ಪ ಒಂದು ವಸ್ತುವನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ನಿಮಗೆ ಇಲ್ಲಿ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಜಾಸ್ತಿ ತೋರಿಸ್ತಾ ಇಲ್ಲ, ಎರಡೇ ಎರಡು ಕರ್ಪೂರ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ನಿಮಗೆ ಇಲ್ಲಿ ಕರ್ಪೂರನ ತೋರಿಸ್ತಾ ಇದ್ದೀನಿ. ಕರ್ಪೂರನ ನೀವು ನೀವು ನೆಲೆ ಒರೆಸುವಂತಹ ನೀರಿಗೆ ಸ್ವಲ್ಪ, ಅಂದರೆ ನೋಡಿ ಇಷ್ಟೇ ಇಷ್ಟು, ಅಂದರೆ ಒಂದು ಚಿಟಿಕೆ ಆದಷ್ಟು ಈ ಒಂದು ಕರ್ಪೂರನ ನೀವು ನೆಲೆ ಒರೆಸುವಂತಹ ನೀರಿಗೆ ನೀವು ಪುಡಿಯನ್ನು ಹಾಕೊಂಡು ನೀವು ಮನೆಯೆಲ್ಲ ಒರೆಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ದಾರಿ ನಿಮ್ಮ ಮನೆ ಸಾರಿ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾಕೆಂದರೆ ಈ ಕರ್ಪೂರದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಇದೆ. ಕರ್ಪೂರ ನಾವು ಮನೇಲಿ ಏನಕ್ಕೆ ಹಚ್ಚುತ್ತೀವಿ ಅಲ್ಲಿ ಯಾರ ಕೆಟ್ಟ ಕಣ್ಣಿನ ದೃಷ್ಟಿನೂ ಸಹ ಬೀಳಬಾರ್ದು. ಬಿದ್ದಿದ್ರೂ ಸಹ ಕರ್ಪೂರದ ಒಂದು ಕರ್ಪೂರನ ನಾವು ಬೆಳಗೋದ್ರಿಂದ ಆ ದೃಷ್ಟಿ ದೂರ ಆಗಲಿ, ನಮ್ಗೆ ಒಳ್ಳೇದಾಗಲಿ ಅಂತೇಳಿ ನಾವು ಮನೆಯಲ್ಲಿ ದೇವರ ಫೋಟೋಕ್ಕೆ ನಾವು ದೇವರಿಗೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿಗೆ ಈ ಕರ್ಪೂರದ ಆರತಿ ಮಾಡ್ತೀವಿ ಅಲ್ವಾ. ಪ್ರತಿಯೊಂದು ದೇವಾನು ದೇವತೆಗಳಿಗೂ ಸಹ ನಾವು ಕರ್ಪೂರದಿಂದ ಆರತಿ ಮಾಡ್ತೀವಿ. ಯಾಕೆ ಅಂತಂದರೆ ಯಾವ ಕಣ್ಣಿನ ದೃಷ್ಟಿನೂ ಸಹ ನಮ್ಮ ಮನೆ ಮೇಲೆ ಬೀಳಬಾರ್ದು ಅಂತ ಹೇಳಿ ಅಲ್ವಾ. ಹಾಂ ಫ್ರೆಂಡ್ಸ್, ಈ ಕರ್ಪೂರನ ನೀವು ನಾಳೆ ತಲೆ ಸಾರಿ ನಾಳೆ ಮನೆ ಒರೆಸುವಂಥ ನೀರಿಗೆ ಹಾಕ್ಕೊಂಡು ನೀವು ನೆಲ ಒರೆಸ್ಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡ್ತೀರಲ್ವ, ತಲೆಗೆ ಸ್ನಾನ ಮಾಡುವಂತಹ ನೀರಿಗೂ ಸಹ ನೀವು ಈ ಒಂದು ಕರ್ಪೂರನ ನೀವು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ನೋಡಿ ಒಂದು ಬಿಲ್ಲೆನ ತೋರಿಸ್ತಾ ಇದ್ದೀನಿ. ಈ ಕರ್ಪೂರದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಿದೆ. ಮತ್ತು ಕರ್ಪೂರದ ಒಂದು ಸುವಾಸನೆ ಎಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರವ ಕಾರ ಸಾರಿ ಪ್ರೀತಿಕಾರಕವಾದದ್ದು. ಮತ್ತು ಮಾತೆ ಮಹಾಲಕ್ಷ್ಮಿನ ನಾವು ಅಟ್ರ್ಯಾಕ್ಷನ್ ಮಾಡ್ಬೋದು ಈ ಒಂದು ಕರ್ಪೂರದ ಸುವಾಸನೆಯಿಂದ. ಮಾತೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿನ ಅಟ್ರ್ಯಾಕ್ಷನ್ ಮಾಡಿಕೊಂಡು ನಾವು ಇದರಿಂದ ನಮ್ಮ ಹಲವಾರು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಹೌದು, ನಾಳೆಯ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಇದನ್ನು ಅಂದರೆ ನಾನು ನೋಡಿ ಹೇಳ್ತಾ ಇದ್ದೀನಿ, ಇದನ್ನು ಹಾಗೆ ಬಕೆಟ್ ಒಳಗಡೆ ಹೋಗಿ ನೀವು ಹಾಕಿ ನೀವು ಕರಗಿಸೋದಲ್ಲ. ಇದನ್ನ ಏನು ಮಾಡಬೇಕು ಅಂತಂದರೆ ಒಂದು ಬಿಲ್ಲೆ ಈ ರೀತಿ ಇರುವಂಥ ಒಂದು ಬಿಲ್ಲೆ ಕರ್ಪೂರನ, ಅಂದರೆ ಚಿಕ್ಕದಾದಂಥ ಒಂದು ಬಿಲ್ಲೆ ಕರ್ಪೂರನ ತೆಗೆದುಕೊಳ್ಳಿ. ಅಂದರೆ ಪಚ್ಚೆ ಕರ್ಪೂರ ಅಂತ ಬರುತ್ತೆ ಫ್ರೆಂಡ್ಸ್. ಈ ಪಚ್ಚೆ ಕರ್ಪೂರನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಪೂಜೆ ಪುರಸ್ಕಾರಗಳಿಗೆ ನೀವು ಬೇರೆ ಬೇರೆ ಕರ್ಪೂರಗಳನ್ನೆಲ್ಲ ಯೂಸ್ ಮಾಡ್ತೀರಲ್ವ, ಅದನ್ನು ತೆಗೆ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಪಚ್ಚೆ ಕರ್ಪೂರ ಅಂತ ಬರುತ್ತೆ. ಈ ಪಚ್ಚೆ ಕರ್ಪೂರನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳಿ. ಅದು ಪರಿಶುದ್ಧವಾದಂತಹ ನೀರಾಗಿರಬೇಕು. ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಕುಡಿಯೋಕ್ಕೆ ಅಂತ ಬಳಸ್ತೀರಲ್ವ ಕಾವೇರಿ ವಾಟರು, ಆ ವಾಟರ್ ನೀರನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ಕರ್ಪೂರನ ಅದರಲ್ಲಿ ಹಾಕಿ, ಅಂದರೆ ಒಂದು ಗ್ಲಾಸ್ ನೀರಲ್ಲಿ ಆ ಕರ್ಪೂರವನ್ನು ಹಾಕಿ ನೀವು ಇದು ಫುಲ್ಲು ಕರಗೋಗ್ಬೇಕು. ಆ ರೀತಿ ಕರಗಿಸಿ ಆ ಒಂದು ಗ್ಲಾಸ್ ನೀರನ್ನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ನಂತರ ಆ ಒಂದು ನೀರಿನಿಂದ ನೀವು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ನಂತರ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಶತ್ರು ನಾಶ ಆಗ್ತಾರೆ. ನೀವು ಯಾರಿಗಾರು ದುಡ್ಡು ಕೊಟ್ಟು ಕಳ್ಕೊಂಡಿದ್ರೆ ಅವ್ರಾಗ ಅವರೇ ಬಂದು ನಿಮಗೆ ದುಡ್ಡು ಕೊಡ್ತಾರೆ. ಮತ್ತು ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಗ್ರಹ ದೋಷ ಅನ್ನೋದಿದ್ರೆ ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮ್ಗೆ ಏಳಿಗೆ ಆಗಲ್ಲ ಅಂತಲೇ ಹೇಳ್ತಾರೆ. ಮತ್ತು ಅಂತಹ ಒಂದು ಸಮಸ್ಯೆನೂ ಸಹ ಇದರಿಂದ ಬಗೆಹರಿಯುತ್ತೆ. ಮತ್ತು ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಮದುವೆನೇ ಆಗ್ತಾ ಇರಲ್ಲ ಅಲ್ವಾ, ಅಂಥವ್ರ ಸಮಸ್ಯೆನೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ಯಾವುದಾದ್ರೂ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ಅವ್ರಿಗೆ ಏಳಿಗೆ ಅನ್ನೋದೇ ಕಾಣ್ತಾ ಇರಲ್ಲ, ಯಶಸ್ಸು ಅನ್ನೋದೇ ಕಾಣ್ತಾ ಇರಲ್ಲ. ಮತ್ತು ಕೆಲಸ ಕಾರ್ಯ ಕೈ ಹಾಕಿದ್ರು ಕೆಲಸ ಕಾರ್ಯ ಮಾಡೋಕ್ಕೆ ಹೋದ್ರೂ ಅವ್ರಿಗೆ ಬರೀ ನಷ್ಟ ನಷ್ಟ ಅನ್ನೋದೇ ಆಗ್ತಾ ಇರುತ್ತೆ ನೋಡಿ. ವ್ಯಾಪಾರ ವ್ಯವಹಾರಗಳಲ್ಲೂ ಬಿಸ್ನೆಸ್ ಆಗ್ತಾ ಇರಲ್ಲ. ಅಂಥವ್ರಿಗೂ ಸಹ ಇದು ಒಳ್ಳೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಸಾರಿ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ನೀವು ನೀವು ಇದನ್ನಾದ್ರೂ ಸಹ ನೀವು ಮಾಡ್ಕೋಬೋದು. ಇಲ್ಲ ಅಂತಂದರೆ ಇನ್ನೂ ಒಂದು ವಸ್ತು ಇದೆ, ಅದನ್ನಾದ್ರೂ ಸಹ ನೀವು ಮಾಡ್ಕೋಬೋದು. ಅಕಸ್ಮಾತ್ ಏನಾದರೂ ನಿಮ್ಮ ಅಕ್ಕ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಏನಾದರೂ ನೀವು ಬೇವಿನ ಸೊಪ್ಪಿನ ಮರ ಏನಾದರೂ ಇದ್ದರೆ ಆ ಬೇವಿನ ಸೊಪ್ಪಿನ ಮರದ ಎಲೆಗಳನ್ನು ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ತೆಗೆದುಕೊಂಡು ಬಂದು ಅದನ್ನ ಕ್ಲೀನಾಗಿ ವಾಶ್ ಮಾಡಿ ನೀವು ಆ ಒಂದು ಬೇವಿನ ಸೊಪ್ಪಾದರೂ ಆಗಿರ್ಬೋದು, ಇಲ್ಲ ಒಂದು ಬೇವಿನ ಕಡ್ಡಿ ಆದರೂ ಪರವಾಗಿಲ್ಲ, ತೆಗೆದುಕೊಂಡು ಬನ್ನಿ. ಎರಡೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಎರಡನ್ನು ತಗೊಂಡು ಬಂದು ನೀವು ಅಂದರೆ ಕಡ್ಡಿನಾದ್ರು ತರ್ಬೋದು, ಇಲ್ಲ ಸೊಪ್ಪಾದರೂ ತರ್ಬೋದು. ತಗೊಂಡು ಬಂದು ನೀವು ಆ ಒಂದು ಬೇವಿನ ಸೊಪ್ಪು ಇರುತ್ತಲ್ವ, ಅದನ್ನು ನೀವು ಒಂದು ಎಲೆ ಇರುತ್ತಲ್ವ, ಆ ಎಲೆನ ನೀವು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಬೇಕಾಗುತ್ತೆ. ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೀವು ಸೇರಿಸಿ ನಂತರ ನೀವು ಅದನ್ನು ಸ್ನಾನ ಮಾಡ್ಕೋಬೇಕು ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ಈ ಬೇವಿನ ಸೊಪ್ಪನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಮಿಕ್ಸ್ ಮಾಡಿರ್ತೀರಲ್ವ, ಅದ್ರ ಜೊತೆಗೆ ನೀವು ಸ್ವಲ್ಪ ಎಳ್ಳನ್ನು ಸಹ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಎಳ್ಳನ್ನು ನೀವು ಏನಕ್ಕೆ ಮಿಕ್ಸ್ ಮಾಡಬೇಕು ಅಂತಂದರೆ, ನಿಮಗೆ ಏನಾದರೂ ಜಾತಕ ದೋಷ, ಸರ್ಪದೋಷ ಅನ್ನೋದಿರುತ್ತೆ ನೋಡಿ, ಆ ಸರ್ಪದೋಷನೂ ಸಹ ಈ ಎಳ್ಳನ್ನ ನೀವು ನೀರಿಗೆ ಮಿಕ್ಸ್ ಮಾಡಿ, ಅದರಲ್ಲೂ ಈ ಬೇವಿನ ಸೊಪ್ಪಿನ ಜೊತೆ ಮಿಕ್ಸ್ ಮಾಡಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಗ್ರಹ ದೋಷ ಇದ್ರೂ ನಿವಾರಣೆ ಆಗುತ್ತೆ. ಮತ್ತು ಸರ್ಪದೋಷ ಅನ್ನೋದೇನಿದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇದರಿಂದ ಗ್ರಹಗಳಲ್ಲಿ ಗ್ರಹಗಳು ಅದರಲ್ಲೂ ಗುರುಗ್ರಹ ಅಂದರೆ ಸಾರಿ ಶುಕ್ರಗ್ರಹ ಮತ್ತು ಗುರುಗ್ರಹ ಕೆಟ್ಟವನಾಗಿರ್ತಾನೆ ನೋಡಿ, ಅಂದರೆ ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರು ಏಳಿಗೆ ಆಗ್ತಾ ಇರಲ್ಲ, ಯಾವ ಕೆಲಸ ಮಾಡೋಕ್ಕೆ ಹೋದ್ರೂ ಅವ್ರಿಗೆ ಯಶಸ್ಸಿಗೆ ಅಂದರೆ ಆ ಕೆಲಸಗಳು ಆಗ್ತಾ ಇರಲ್ಲ ಅಲ್ವಾ? ಬರೀ ನಷ್ಟ ನಷ್ಟ ಅನ್ನೋದೇ ನೀವು ನೋಡ್ತಾ ಇರ್ತೀರ ನೋಡಿ. ಅಂಥವ್ರು ಸಹ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಅಂದರೆ ಬೇವಿನ ಸೊಪ್ಪಿನ ಜೊತೆ ನೀವು ಆ ಎಲೆಯ ಸೊಪ್ಪಿನ ಜೊತೆ ನೀವು ಸ್ವಲ್ಪ ಎಳ್ಳನ್ನು ಮಿಕ್ಸ್ ಮಾಡಿ ತಲೆಗೆ ಸ್ನಾನ ಮಾಡೋದ್ರಿಂದ ನಿಮಗೆ ಗ್ರಹ ದೋಷ, ಸರ್ಪದೋಷ, ನಾಗ ಸರ್ಪದೋಷ ಅನ್ನೋದಿರುತ್ತೆ ನೋಡಿ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಅದು ನಾಗ ಸರ್ಪದೋಷ ಸ್ವಲ್ಪ ಕಡಿಮೆ ಆದರೆ ನಿಮಗೆ ಎಲ್ಲ ಒಂದು ವಿಷಯದಲ್ಲೂ ಎಲ್ಲ ಭಾಗದಲ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಗ್ರಹ ದೋಷ ಆಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ನಾಗಸರ್ಪ ದೋಷ ಆಗಿರ್ಬೋದು, ಇಲ್ಲ ಶತ್ರುಗಳ ಕಾಟದಿಂದ ಏನಾದ್ರು ನೀವು ಬಳಲ್ತಾ ಇದ್ದರೆ, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿನೂ ಸಹ ಇರುತ್ತೆ ನೋಡಿ. ಈಗ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಇದ್ಕೊಂಡೇ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ಫ್ರೆಂಡ್ಸ್ಗಳಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು. ನಾವೇನೋ ಚೆನ್ನಾಗಿ ಬೆಳೀತಾ ಇರೋದನ್ನ ನೋಡಿ ಸಹಿಸ್ಕೊಳಕ್ಕಾಗ್ದೇ ಅವರು ಕಣ್ಣಾಕ್ತಾರೆ ನೋಡಿ. ಕೆಟ್ಟ ಕಣ್ಣಿನ ದೃಷ್ಟಿ, ಅದು ಅಂತಿಂಥ ಕಣ್ಣಿನ ದೃಷ್ಟಿ ಅಲ್ಲ ಫ್ರೆಂಡ್ಸ್. ಅದು ಒಬ್ರು ಕಣ್ಣು ಹಾಕ್ತು ಅಂತಂದರೆ ಆ ಕಣ್ಣಿನ ದೃಷ್ಟಿ ಎಷ್ಟರ ಮಟ್ಟಿಗೆ ತಟ್ಟುತ್ತೆ ಅಂತಂದರೆ ಇದು ಅನುಭವಿಸಿದವ್ರಿಗೇ ಗೊತ್ತಿರುತ್ತೆ. ಯಾಕೆಂದರೆ ಆಲ್ರೆಡಿ ನನ್ನ ಲೈಫಲ್ಲೂ ಅದು ನಡೆದಿದೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಅಂಥ ಕೆಟ್ಟ ಕಣ್ಣಿನ ದೃಷ್ಟಿಯ ಒಂದು ಸಮಸ್ಯೆ ಇದ್ರೂ ಸಹ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು ಒಂದು ರೂಪಾಯಿನೂ ಸಹ ಖರ್ಚು ಮಾಡೋಂಗಿಲ್ಲ, ಮನೇಲೇ ಇರುತ್ತೆ ಅಲ್ವಾ. ಕರ್ಪೂರ ಆಗಿರ್ಬೋದು, ಇಲ್ಲ ಬೇವಿನ ಸೊಪ್ಪಾಗಿರ್ಬೋದು. ಬೇವಿನ ಸೊಪ್ಪು ನಮ್ಮ ಅಕ್ಕಪಕ್ಕ ಮನೆಗಳಲ್ಲೇ ಇರುತ್ತೆ, ಅಂದರೆ ಅಕ್ಕಪಕ್ಕ ಮನೆ ಹತ್ರನೇ ಬೆಳೆದಿರುತ್ತೆ ಅಲ್ವಾ. ಅಂದರೆ ತೆಗೆದುಕೊಂಡು ಬರೋದು, ಆ ಒಂದು ಸ್ನಾನದ ನೀರಿಗೆ ಹಾಕೊಳ್ಳೋದು, ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ನಾಳೆಯ ದಿನ ಅಂದರೆ ನಾಳೆ ಗುರು ಪೂರ್ಣಿಮೆ ಇದೆ ಅಲ್ವಾ, ಗುರು ಪೂರ್ಣಿಮೆ ಹುಣ್ಣಿಮೆ ಇದೆಯಲ್ಲ, ಆವತ್ತೊಂದು ದಿನ ನೀವು ಮನೆ ಒರೆಸುವಂತಹ ನೆಲಕ್ಕೆ ನೀವು ಒಂದು ಸ್ವಲ್ಪ ಆಲಮ್ ಅಂತಲೂ ಸಹ ಬರುತ್ತೆ. ಆಲಮ್ ಅಂತ ಅನ್ನೋದನ್ನ ನಾನು ಹಲವಾರು ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಆ ಆಲಮ್ನ ಒಂದು ಒಂದೇ ಒಂದು ತುಂಡನ್ನ ನೀವು ಪುಡಿ ಮಾಡಿ ನೀವು ಆ ಮನೆ ಒರೆಸುವಂಥ ನೀರಿಗೂ ಸಹ ನೀವು ಹಾಕಿ ನೆಲವನ್ನು ಒರೆಸ್ಕೊಂಡು ಒರೆಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಲಕ್ಷ್ಮಿ ಆಕರ್ಷಣೆ ಆಗ್ತಾರೆ. ಫಸ್ಟು ನಮ್ಮ ಮನೆಗೆ ನಾರಾಯಣ ಬರಬೇಕು ಅಲ್ವಾ. ವಿಷ್ಣುವಿನ ವಿಷ್ಣು ನಮ್ಮ ಮನೆಗೆ ಬಂತು ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಸುಲಭ, ಕಷ್ಟ ಏನಲ್ಲ ಅಲ್ವಾ. ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅಂತಂದರೆ ಮೊದಲು ವಿಷ್ಣುವಿನ ಪೂಜೆ ಮಾಡಿ ವಿಷ್ಣುವಿನ ನಾವು ನಮ್ಮ ಮನೆಗೆ ಬರ ಮಾಡ್ಕೋಬೇಕು, ಒಲಿಸ್ಕೋಬೇಕು ಅಲ್ವಾ. ಹೌದು ಫ್ರೆಂಡ್ಸ್, ಹಾಗೆ ವಿಷ್ಣುವಿನ ನಮ್ಮ ಮನೆಗೆ ಬರ ಮಾಡಿಕೊಂಡು ಒಲಿಸ್ಕೊಂಡು ನಂತರ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೊಳ್ಳೋಣ ಅಲ್ವಾ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದ ಮೇಲೆ ನಮಗೆ ಸಮಸ್ಯೆಗಳಿರ್ತಾ, ಕಷ್ಟಗಳಿರ್ತಾ? ಖಂಡಿತ ಇರಲ್ಲ ಅಲ್ವಾ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆ ಊರಿದ ಮೇಲೆ ನಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ಮಾತೆ ಮಹಾಲಕ್ಷ್ಮಿನೇ ಬಗೆಹರಿಸ್ತಾರೆ ಅಲ್ವಾ. ಅದು ಹಣದ ರೂಪದಲ್ಲಾಗಿರ್ಬೋದು, ಆಸ್ತಿಯ ರೂಪದಲ್ಲಾಗಿರ್ಬೋದು, ಇಲ್ಲ ಹಲವಾರು ರೂಪಗಳಲ್ಲೂ ಸಹ ಮಾತೆ ಮಹಾಲಕ್ಷ್ಮಿ ನಮಗೆ ಕರುಣಿಸ್ತಾರೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಏಕೆಂದರೆ ಇದನ್ನ ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿರುವಂತಹ ಒಂದು ಮಂತ್ರ, ಅಂದರೆ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ನಾಳೆಯ ದಿನ ನಾನು ಸಹ ಇದನ್ನ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡಿ, ನಿಮಗೂ ಸಹ ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ನಿಮ್ಗೆ ಯಾರಾದರೂ ದುಡ್ಡು ಕೊಟ್ಟು ಮೋಸ ಹೋಗಿರ್ತಾರೆ ನೋಡಿ, ಅಂಥವ್ರು ಸಹ ಅವ್ರಾಗ ಅವರನ್ನೇ ಬಂದು ನಿಮಗೆ ಹಣನ ವಾಪಸ್ ಕೊಡ್ತಾರೆ ಫ್ರೆಂಡ್ಸ್. ಹಾಗಾದರೆ ಇಂಥ ಎಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು ಅಂತಂದಮೇಲೆ ಈ ಚಿಕ್ಕದಾದಂತಹ ಒಂದು ಕೆಲಸ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನಮ್ಮ ಹೆಣ್ಮಕ್ಳು ಇಂಥ ವಿಷಯಗಳನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದಲ್ವ? ಕೆಲವರು ಜ್ಯೋತಿಷ್ಯಗಳ ಹತ್ರ ಹೋಗ್ತಾರೆ, ಪುರೋಹಿತರ ಹತ್ರ ಹೋಗ್ತಾರೆ, ದುಡ್ಡು ಕೊಡ್ತಾರೆ, ದುಡ್ಡು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನೀವು ಕೇಳೋದ್ರ ಬದಲು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಬರುವಂತಹ ಇಂಥ ಒಂದು ವೀಡಿಯೋ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನೀವು ನೋಡಿಕೊಂಡು ಮನೆಯಲ್ಲೇ ನಮ್ಮ ಹೆಣ್ಮಕ್ಳು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಲವಾರು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೊಂದು ಹೇಳ್ತೀನಿ, ನಾನು ಸಹ ಇದನ್ನ ನಾಳೆ ದಿನ ಮಾಡ್ತಾಯಿದ್ದೀನಿ, ನೀವು ಸಹ ಇದನ್ನೆಲ್ಲ ನಾಳೆ ದಿನ ಮಾಡಿ, ನಮಗೂ ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ಲಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮೆಲ್ಲರಿಗೂ ಒಳ್ಳೇದಾಗೋದು ಮುಖ್ಯ ಅಲ್ವಾ? ನಾವು ಹಾಕೋದು ವೀಡಿಯೋ ನಿಮ್ಮೆಲ್ಲರಿಗೂ ಉಪಯೋಗಕ್ಕೆ ಬರಬೇಕು. ಉಪಯೋಗ ಬಂದುತ್ತೆ ಅಂದರೆ ಮಾತ್ರ ನಾನೊಂದು ವೀಡಿಯೋಸ್ನ ಮಾಡಾಕೋದು ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರ ಅನ್ನೋದಕ್ಕಾಗಿರ್ಬೋದು, ನಾವು ಹಾಕೋದು ದೊಡ್ಡದಲ್ಲ. ನೀವು ನಾವು ಹಾಕುವಂತಹ ಒಂದೊಂದು ವೀಡಿಯೋಸ್ಗಳನ್ನು ಸಹ ನೀವು ನೀವು ಮಾಡಬೇಕು. ಅದನ್ನು ಆ ಒಂದು ರೆ ನಾವು ಹಾಕುವಂಥ ರೆಮಿಡಿಗಳನ್ನ ನೀವು ಮಾಡಿ ನಿಮಗೆ ಅದರಿಂದ ನಿಮಗೆ ಒಳ್ಳೇದಾಗಬೇಕು, ಅದು ಮೇನ್ ಪಾಯಿಂಟ್ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಯಾಕೆಂತಂದರೆ ಶತ್ರುಗಳಿಗೂ ಸಹ ನಾವು ಒಳ್ಳೇದಾಗಲಿ ಅಂತ ಬಯಸೋಣ. ಯಾಕೆ ಅಂತಂದರೆ ನಾವು ಶತ್ರುಗಳಿಗೂ ಸಹ ಒಳ್ಳೇದಾಗಲಿ ಅಂತ ನಾವು ಬಯಸಿದ್ರೆ ಮೇಲಿರುವಂಥ ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನಂತೆ. ನಮ್ಗೆ ಯಾರ ಯಾರಾದರೂ ನಾವು ನಮಗೆ ಕೆಟ್ಟದ್ದು ಬಯಸಿದವ್ರಿಗೂ ಸಹ ನಾವು ಒಳ್ಳೇದಾಗಲಿ ಅಂತ ಬಯಸೋಣ. ಆಗ ಭಗವಂತ ಅವ್ರಿಗಿಂತ ಹೆಚ್ಚಾಗಿ ನಮಗೆ ಒಳ್ಳೇದು ಮಾಡ್ತಾರಂತೆ ಅಲ್ವಾ? ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ನಾನು ಮತ್ತೆ ಬರ್ತೀನಿ. ನಿಮ್ಗೆ ಯಾವುದೇ ಒಂದು ಡೌಟ್ ಇದ್ದರೂ, ಯಾವುದೇ ಒಂದು ಏನೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.